ಈಗಿನ ಮರಿಗೆ ಅನ್ನ ಆಗೋವರೆಗೂ ಇದ್ದು ಆರೋವರೆಗೂ ಇರೋಕ್ಕಾಗೋದಿಲ್ಲ. ರಾತ್ರೋರಾತ್ರಿ ಫೇಮಸ್ ಆಗಬೇಕು, ಬೆಳಗಾಗೋದ್ರಲ್ಲೇ ಬೆಳಿಬೇಕು. ಅದು ಹೇಗೆ ಸಾಧ್ಯ? ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮುಖ್ಯ ಅಲ್ವಾ? ನಾವು ನೋಡೋ ನೋಟ ಸರಿ ಇದ್ದರೆ ಎಲ್ಲವೂ ಸರಿಯಾಗಿ ಕಾಣುತ್ತೆ. ನಮ್ಮ ನೋಟಾನೇ ಸರಿ ಇಲ್ಲ ಅಂದರೆ ಸರಿ ಇದ್ದರೂ ಕೂಡ ಎಲ್ಲ ತಪ್ಪಾಗಿ ಕಾಣುತ್ತೆ. ಹೌದು, ನಿಜ ಈ ಮಾತು. ದೂರ ಆಲೋಚನೆ ಮಾಡು, ದುರಾಲೋಚನೆ ಬೇಡ. ನಮ್ಮ ಆಲೋಚನೆ ದೂರವಾಗಿರಲಿ, ದುರಾಲೋಚನೆ ಬೇಡ. ಜಗತ್ತು ಬದಲಾಯಿಸ್ತೀನಿ ಅನ್ನೋದು ಮೂರ್ಖತನ, ನಾವೇ ಬದಲಾಗೋದು ಜಾಣತನ. ನಾವು ಬದಲಾದರೆ ಜಗತ್ತು ನಮಗೆ ಬದಲಾಗಿ ಕಾಣ್ತದೆ. ಜಗತ್ತನ್ನು ಬದಲಾಯಿಸುತ್ತೇನೆ ಎಂದು ಹೊರಟರೆ ಯಾವ ಕಾರ್ಯ ಆಗುವುದಿಲ್ಲ. ವಿಚಾರಿಸಿ ವಿಚಾರಿಸಿ ಜೀವನವೇ ಸಾಕು ಎನಿಸಬಹುದು. ಸ್ವತಃ ನಾವೇ ಬದಲಾದರೆ ಜಗತ್ತೇ ಬದಲಾಗಿ ಕಾಣುತ್ತೆ. ಹೌದು, ನಿಜ. ಕೆಲವೊಮ್ಮೆ ಎಲ್ಲವೂ ನಿನ್ನ ಅರಿವಿಗೆ ಬಂದರೂ ಸುಮ್ಮನೆ ಇರಬೇಕಾಗುತ್ತದೆ. ನಿನ್ನ ಸಮಯ ಮತ್ತು ಸರದಿಗಾಗಿ ಕಾಯಲೇಬೇಕಾಗುತ್ತದೆ, ಕಾಯಲೇಬೇಕು. ಬದುಕು ಸುಂದರ ಎನ್ನುವುದು ಕಾಲ್ಪನಿಕ, ಬದುಕನ್ನು ಸುಂದರವಾಗಿಸುವುದು ನಿತ್ಯ ಕಾಯಕ. ನಗುತ್ತಲೇ ಇರುತ್ತೇವೆ ಎಂದರೆ ಕಷ್ಟಗಳು ಇಲ್ಲ ಎಂದಲ್ಲ. ಕಷ್ಟಕ್ಕೆ ನಗುವಿನ ಮುಖವಾಡ ಹಾಕಿದ್ದೇವೆ.
ದೇವರನ್ನು ದೂರಬೇಡ, ಸ್ವಲ್ಪ ತಾಳ್ಮೆ ಇರಲಿ. ಯಾರಿಗೆ ಗೊತ್ತು, ಅವನು ನಿನಗಾಗಿ ಬೇರೆ ದಾರಿ ಕಂಡುಹಿಡಿಯುತ್ತಿರಬಹುದು ಅಥವಾ ಅವನು ಕೊಡುವ ಫಲಕ್ಕೆ ನಿನ್ನ ಶ್ರಮ ಪುಣ್ಯ ಸಾಕಾಗದೇ ಇರಬಹುದು. ಯಾರಾದರೂ ನಮಗೆ ಕೆಡುಕು ಬಯಸಿದರೆ ಅದು ಅವರ ಕರ್ಮ. ಅವರಿಗೆ ಸಹ ಒಳ್ಳೆಯದೇ ಮಾಡಪ್ಪ ದೇವರೇ ಅನ್ನೋದು ನಮ್ಮ ಧರ್ಮ. ಇಷ್ಟು ಮಾಡಿ, ಎಲ್ಲ ಕಷ್ಟಗಳು ನಿಮಗೆ ಹೆದರುತ್ತವೆ. Thank you friends. ನನ್ನ ಚಾನಲ್ subscribe agi support ಮಾಡಿ. ಹೀಗೆ ನಿಮಗೋಸ್ಕರ ಒಳ್ಳೊಳ್ಳೆ ಟಿಪ್ಸ್, ಒಳ್ಳೊಳ್ಳೆ ಹಿತನುಡಿಗಳನ್ನು ನಿಮಗೋಸ್ಕರ ನಾನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ನಿಮಗೆ ಇವು ಒಂದೇನೋ ಬೇರೆ ದಾರಿ ತೋರಿಸ್ತಾ ಅಂದ್ಕೊಂಡಿನಿ. Thank you, bye.